ಭಾಳ ದೊಡ್ಡ ಗ್ಯಾಂಗ್ ಇತ್ತು ಅಲ್ಯೂಮಿನಿಯಂ ಬಾಬುದು. ಈ ಆನಂದ, ರಾಘವೇಂದ್ರ, ಶಿವ, ಹರೀಶ, ಬಾಲ್ಮುರುಗ, ಜಗದೀಶ, ಭಾಳ ಇಂಪಾರ್ಟೆಂಟ್ ಕೇಸ್ಗಳು, ಅಂಡರ್ವರ್ಲ್ಡ್ ಕೇಸ್ಗಳು ಮುಂಬೈನಲ್ಲಿ.
ಎಲ್ಲಿ? ಮುಂಬೈನಲ್ಲಿ. ಸಂತೋಷ್ ಸುವರ್ಣ,
ಸಂತೋಷ್ ಸುವರ್ಣ ಮತ್ತು ಸತೀಶ್ ಸುವರ್ಣ ಅಂತ ಅವ್ರು ಓಡಾಡಿಸ್ಕೊಂಡಿದ್ದೆ ಮೇಲ್ಗಡೆಯಿಂದ, ಅವ್ನ ಬಿಲ್ಡಿಂಗ್ ಮೇಲಿಂದಾನೇ ನೆಗೆದು ಬಿಟ್ಟಿದ್ದಾನೆ.
ಓಕೆ.
ಆ ಮಟ್ಟಕ್ಕೆ ಏಟು ಹೊಡೆದ್ಬಿಟ್ಟಿದ್ರು ಅವ್ನಿಗೊಬ್ಬನಿಗೆ, ಸತೀಶ್ ಸುವರ್ಣ ಅನ್ನೋನಿಗೆ.
ಆ ಸತೀಶ್ ಸುವರ್ಣ. ಓ ಹೋ ಹೋ.
ಅವನು ಇನ್ನೊಬ್ಬ ತಪ್ಪಿಸ್ಕೊಬಿಟ್ಟ. ಬಟ್ ಆ ಮಟ್ಟಕ್ಕೆ ಓಡಿಸ್ಕೊಂಡೋಗಿ ಬಿಲ್ಡಿಂಗ್ ಮೇಲಿಂದ ಕೆಳಗೆ ತ ನೆಗೆಯುವಷ್ಟು ಹೊಡೆತ ಹೊಡಿತಾರೆ ಅಂದರೆ ಇವರು ಬ್ಯಾಡ್ ಎಲಿಮೆಂಟ್ಸ್ ಇವರು. ಇವನು ಕಿಟಕಿ ಕಡೆ ಕೂತ್ಕೊಂಡಿದ್ದಾನೆ, ಇವನು ತಲೆ ಹಾಕೊಂಡು ಅಂತ ಇನ್ಫಾರ್ಮೇಷನ್ ಅಲ್ಯೂಮಿನಿಯಂ ಬಾಬು ಕಲೆಕ್ಟ್ ಮಾಡ್ಕೊಂಡ, ಅಲ್ಲೇ ಕಡ್ದು ಹಾಕ್ಬಿಟ್ರು ಅವನಿಗೆ.
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸರಣಿ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಿವೃತ್ತ S P S K Umesh sir. Sir ನಮಸ್ತೆ, welcome to the show. ಕಳೆದ ಸಂಚಿಕೆ ನನ್ನ ಪ್ರಕಾರ ಬಹಳ ಒಳ್ಳೆಯದೊಂದು ಎಪಿಸೋಡ್ ನಾವು ಮಾತಾಡಿದ್ವಿ. ಕಳೆದ ಸಂಚಿಕೆ ಇರ್ಬೋದು ಅಥವಾ ಅದಕ್ಕಿಂತ ಹಿಂದಿನ ಸಂಚಿಕೆ ಇರ್ಬೋದು. ಯಾಕಂದರೆ ಜನಸಾಮಾನ್ಯರಿಗೆ ಯೂಸ್ ಆಗುವಂಥ ಸಂಚಿಕೆಗಳನ್ನ ತುಂಬ ಮಾಡಿದ್ವಿ. ಅದರಲ್ಲಿ ಇದು ಬಹಳ ಯೂಸ್ ಆಗುವಂಥದ್ದು ಅಂತ ಅನಿಸುತ್ತೆ. ಆಮೇಲೆ ಪೊಲೀಸರು ಕೂಡ ಯೂಸ್ ಆಗುವಂಥದ್ದು. ದಯವಿಟ್ಟು ಅದನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಈ ವಾಪಸ್ ನಾವು ನಮ್ಮ ಒಂದು ಕಥಾನಕಕ್ಕೆ ಬರೋದಾದರೆ, ನಾವು Palani versus Arasayya versus Shivakumar alias Gunda ಇದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಮತ್ತು ಮೂರು ಜನ ಆ ಒಂದು ಹೊಟ್ಟೆ ಮಹೇಶ ಆ ಕೇಸ್ ಎಲ್ಲರೂ ಜೈಲಿಗೆ ಹೋಗಿದ್ದನ್ನು ಹೇಳಿದ್ರಿ ಸರ್. ಆಮೇಲೆ ಏನಾಗುತ್ತೆ ಸರ್? ಇದು ಯಾವ ಇಯರ್ ಸರ್ ಈಗ ನಾವು ಬಂದಿರೋದು?
ಈಗ ಆಲ್ಮೋಸ್ಟು ನಾವೆಲ್ಲ ಟೂ ತೌಸಂಡ್ ಏಯ್ಟ್ ನೈನ್ಗೆಲ್ಲ ಬಂದ್ಬಿಟ್ಟಿದ್ದೀವಿ.
ಹ್ಞೂ ಹ್ಞೂ
ಇದೇನಾಗುತ್ತೆ, ಒಂದು ಸ್ವಲ್ಪ ಹಿಂದೆ ಮೈಕೋ ರವಿ ಅನ್ನು ಅನ್ನುವಂಥ ರೌಡಿ ಅಲ್ಲ ಆ್ಯಕ್ಚುಲಿ, ಈ ಮೈಕೋ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ಕೊಂಡಿದ್ದ ಮನುಷ್ಯ. ಆ ಮನುಷ್ಯನೂ ಸಹ ಸ್ವಲ್ಪ ಅದು ಇದು ದುಡ್ಡುಗಳು, ಫೈನಾನ್ಷಿಯಲ್ ವ್ಯವಹಾರಗಳು ಮಾಡ್ತಾಯಿದ್ದ ನಮ್ಮ ಜಯನಗರ, ಜೆ ಪಿ ನಗರ ಭಾಗದಲ್ಲಿ.
ಹ್ಞೂ ನೀವೇನೋ ಹೇಳಿದ್ರಿ ಸರ್ ಇದ್ರ ಬಗ್ಗೆ ಮೊನ್ನೆ, ಏನೋ ಹೇಳಿ.
ಮೊನ್ನೆ ಹೇಳಿದೆ ನನಗೆ ಅಷ್ಟು ಮಾಡ್ಕೊಂಡಿದ್ದದ್ದು.
ಹಾಂ ಹೌದು, ಹಾಂ ಹ್ಞೂ
ಅದರಲ್ಲಿ ಏನಾಗೋಯ್ತದೆ, ಇವರು ಇವ್ರದ್ದು ಈ ಯಾವಾಗ ದುಡ್ಡುಗಳು ಸೇರೋಕ್ಕೆ ಶುರುವಾದ ತಕ್ಷಣವೇ ಸೇರು ಆದಾಗ ಇವ್ರುಗಳು ಬೇರೆ ಇನ್ನೇನಾದರೂ ಮಾಡಿಬಿಡ್ತಾರ, ದುಡ್ಡುಗಳು ಸೇರ್ತಾ ಇದಲ್ಲ, ಏನಾರ ಪೊಲಿಟಿಕಲಿ ಇವ್ರು ಏನಾದರೂ ಆಗಿಬಿಡ್ತಾರ ಅನ್ನುವಂಥದ್ದು ಸಾಮಾನ್ಯವಾಗಿ ಯಾರಿಗೇ ಆಗಲಿ ಬಂದು ಕೂತ್ಕೊಬಿಡ್ತದೆ.
ಕರೆಕ್ಟ್.
ಇವನೇನು ಜಾಸ್ತಿ ದುಡ್ಡು ಬರ್ತಾ ಇದೆ, ಇವ್ನು ನೆಕ್ಸ್ಟು ಹೇಳ್ಕೊತಾ ಇದ್ದಾನೆ, ನಾನು ಎಲೆಕ್ಷನ್ ಎಲ್ಲಿ ನಿಂತ್ಕೋತಾನೆ ಎಲೆಕ್ಷನ್ಗೆ, ಇಲ್ಲೇ ನಿಂತ್ಕೋತೀನಿ, ಅಲ್ಲಿ ನಿಂತ್ಕೋ, ಏನು ಮಾತುಗಳು ಶುರು ಆಗ್ತಾವಲ್ಲ.
ಎಲ್ಲಿ ಯಾವ ಏರಿಯಾ ಸರ್ ಇವನು?
ಜಯನಗರದಲ್ಲಿ ಮನೆಯಿದ್ದು ಜಯನಗರದಲ್ಲಿ.
ಜಯನಗರ. ಓಕೆ. ಹ್ಞೂ
ಆಮೇಲೆ ಒಡನಾಟ ಎಲ್ಲ ಜೆ ಪಿ ನಗರ ಮತ್ತು ಈ ಕಡೆ ಸೈಡೆ ಪೂರ್ತಿ ಎಲ್ಲ ಇದ್ದದ್ದು. ಅಂದರೆ ಈ ಭಾಳ ಚೆನ್ನಾಗಿ ಗೊತ್ತಿದ್ದಂಥ ಅವನು, ಅವನಿಗೇನು ರೌಡಿಸಮ್ ಏನು ಅಂಥದ್ದು ಏನಿರಲಿಲ್ಲ. ಕೊನೆಗೆ ಏಕಾಏಕಿ ಅವನು ಮರ್ಡರ್ ಆಗ್ಬಿಡ್ತಾನೆ, ಮೈಕೋ ರವಿ ಮರ್ಡರ್ ಆಗ್ಬಿಡ್ತಾನೆ.
ಮೈಕ್ರೋವಿ ಮರ್ಡರ್ ಔಟ್.
ಅದೇ ಈ ಅಲ್ಯೂಮಿನಿಯಂ ಬಾಬು ಹೊಡೆದ್ಬಿಟ್ಟು ಅವನು ಎಲ್ಲ ಹೋಗಿ ಇವನೊಬ್ಬ ತಪ್ಪಿಸ್ಕೊಂಡು ಹಂಗೆ ಇದು ವಾರೆಂಟು ಇದ್ದು ನಾನು ತಗೊಂಡೋಗಿ ಬಿಟ್ಟೆ ಅಂತ ಹೇಳಿದ್ನಲ್ಲ, ಇವನೇ ಮಾಡಿದ್ದದನ್ನ.
ಹ್ಞೂ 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 ಹೌದು ಹೌದು ಹೌದು. ಹ್ಞೂ
ಅದ ಎಲ್ರಿಗೂ ಆಶ್ಚರ್ಯ, ಯಾಕೆ ಮಾಡಿಬಿಟ್ಟ ಇವನಿಗೆ? ಇಲ್ಲ ಇಲ್ಲ ಅವರವರಲ್ಲಿ ಏನೋ ಫೈನಾನ್ಷಿಯಲ್ದು ವ್ಯತ್ಯಾಸ ಆಗ್ಬಿಟ್ಟಿತ್ತು, ಫೈನಾನ್ಷಿಯಲ್ ವ್ಯತ್ ನಡೀತಾ ವ್ಯವಹಾರ ವ್ಯತ್ಯಾಸ ಆಗಿತ್ತು ಅಂತ ಹೇಳಿದ್ರು. ಸರಿ, ಹಂಗೆ ಅದು ಅವರೆಲ್ಲ ಸುಮಾರು ಜನ ಈ ಅದರಲ್ಲಿ ಅರೆಸ್ಟ್ ಆದರು. ಒಂದು ಭಾಳ ದೊಡ್ಡ ಗ್ಯಾಂಗ್ ಇತ್ತು ಅಲ್ಯೂಮಿನಿಯಂ ಬಾಬುದು. ಈ ಆನಂದ, ರಾಘವೇಂದ್ರ, ಶಿವ, ಹರೀಶ, ಬಾಲ್ಮುರುಗ, ಜಗದೀಶ, ಆಮೇಲೆ ಚಂದ್ರಬಾಬು, ಬಾಲರಾಜು, ಅನಿಲ, ರವಿಕುಮಾರ, ಸಂತೋಷ, ಪ್ರದೀಪ, ಶರತ್ತು, ಆಮೇಲೆ ಶಾಂತಕುಮಾರ, ಪ್ರವೀಣ, ಚಂದ್ರ, ಹಿಂಗೆ ಇಟ್ಟು ಭಾಳ ದೊಡ್ಡ ಟೀಮ್ಗಳೈತೆ ಅವನ ಹತ್ರ, ಫುಲ್ ಟೀಮ್ಗಳು. ಅದರಲ್ಲಿ ಸುಮಾರು ಕೇಸ್ಗಳಲ್ಲಿ ಸುಮಾರು ಸಾರಿ ಒಳಗಡೆ ಹೋಗಿ ಹೋಗಿ ಬಂದಿರತಕ್ಕಂಥವ್ರು ಇದ್ದರು ಇವರು. ಅದಾದಮೇಲೆ ಏನಾಗೋಯ್ತು, ಅವನೆಲ್ಲ ಒಳಗೋದ. ಒಳಗೋಗ್ಬಿಟ್ಟಾದ್ಮೇಲೆ ಈಚೆ ಬಂದ್ಬಿಟ್ಟ ತಕ್ಷಣವೇ, ಜಾಸ್ತಿ ದಿವಸನೂ ಇರಲಿಲ್ಲ ಅಲ್ಯೂಮಿನಿಯಂ ಬಾಬು.
ಯಾರು? ಅಲ್ಯೂಮಿನಿಯಂ. ಓಕೆ.
ಇವನು ಒಂದು ಐದಾರು ತಿಂಗಳಿಗೆಲ್ಲ ಬೇಲಾಗ್ಬಿಟ್ಟು ಬಂದ್ಬಿಟ್ರು. ಚಾರ್ಜ್ ಶೀಟ್ ಹಾಕಿದ ತಕ್ಷಣವೇ ಆಚೆ ಬಂದ್ಬಿಟ್ರು. ಬಂದಾದಮೇಲೆ ಇದೇ ಎಲ್ಲ ಕಾಂಪೌಂಡ್ಗಳು ಮತ್ತು ಇನ್ನೆಲ್ಲಿ ಎಲ್ಲಾದರೂ ಯಾವುದಾದ್ರೂ ಖಾಲಿ ಜಾಗದಲ್ಲಿ ಕೂರಿಸೋದು, ಇಲ್ಲ ಯಾವುದಾದ್ರೂ ಮನೆಗಳು ಇರ್ತಾವಲ್ಲ, ಆ ಮನೆ ಒಳಗಡೆ ಯಾರಾದರೂ ಪೊಸಿಷನ್ ತಗೊಂಡೆ ಹೋಗಿ ಒಳಗಡೆ ಕೂರಿಸ್ಬಿಡೋದು, ಇದೆಲ್ಲ ಕೆಲಸ ಮಾಡ್ತಿದ್ದ ಅವನ ಜೊತೆ. ಇವನ ಜೊತೆ ಇನ್ನೊಬ್ಬ ಇದ್ದ, ಭಾಳ ಕ್ಲೋಸ್ ಅಸೋಸಿಯೇಟೆಡು, ಭಾಳ ಕ್ಲೋಸ್ ಅವನು. ಅವನು ಜಲ್ಲಿ ರಮೇ ಜಲ್ಲಿ ವೆಂಕಟೇಶ ಅಂತ, ಜಲ್ಲಿ ವೆಂಕಟೇಶ ಅಂತ.
ಜಲ್ಲಿ ವೆಂಕಟೇಶ. ಹ್ಞೂ,
ಇವರಿಬ್ಬರು ಭಾಳ ಇಬ್ಬರು ಒಟ್ಟಿಗೆ ಇದ್ದರು, ಇಬ್ಬರು ಭಾಳ ಕ್ಲೋಸ್ ಫ್ರೆಂಡ್ಸ್ಗಳು. ಆಮೇಲೆ ಅವನ ಜೊತೆ ಇನ್ನೊಂದು ಹುಡುಗ ಇದ್ದ, ಅವನೊಬ್ಬ ಲೇ ಮರೇನಹಳ್ಳಿ ಕೆರೆಯಲ್ಲಿ ಒಬ್ಬ ಬೋಂಡ ರಮೇಶ ಅಂತ ಕರಿತಿದ್ದ ಎಲ್ಲರೂ ಅವನಿಗೆ. ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಪೊಲಿಟಿಕಲ್ ಪಾರ್ಟಿಗಳ ಹತ್ರ ಓಡಾಡ್ಕೊಳ್ಳೋದು, ಮತ್ತು ಅದು ಇದು ಸಣ್ಣ ಪುಟ್ಟ ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಇದ್ದ ಅವನು.
ಓಕೆ
ಫೈನಾನ್ಸ್ ಏನು ಮಾಡ್ತಿರ್ಲಿಲ್ಲ, ಅದು ಮನೆಗಳು ಕೊಡಿಸೋದು, ರೆಂಟು, ಈ ಥರದ ಕೆಲಸ ಎಲ್ಲ ಮಾಡ್ಕೊಂಡಿದ್ದ ಅವನು ಈ ಬೋಂಡ ರಮೇಶ.
ಓಕೆ. ಹ್ಞೂ,
ಇಷ್ಟು ಜನಗಳನ್ನು ಏನಾಯಿತು, ಈ ಅಲ್ಯೂಮಿನಿಯಂ ಬಾಬು ಏನು ಮಾಡ್ತಾನೆ, ಯಾವಾಗ ಮೈಕ್ರೋರವಿದು ಮರ್ಡರ್ ಆಗ್ಬಿಡ್ತದಲ್ಲ, ಕಾರಣಗಳಿಲ್ದೇ ಮರ್ಡರ್ ಆಗ್ತಕ್ಕಂಥದ್ದು ಆದಾಗ ಏನಾಗೋಯ್ತು, ನಾವು ಯಾವ ಒಳಗಡೆ ಬಿಟ್ಟಾದ್ಮೇಲೆ ಈಚೆ ಬಂದಾದಮೇಲೆ ಇವನು ಸುಮ್ಮನೆ ಕೂತ್ಕೊಳ್ಳಿಲ್ಲ ಅವನು. ಇವನು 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 ಯಾರ ಜೊತೆ, ಈ ಜಲ್ಲಿ ವೆಂಕಟೇಶ ಇದ್ನಲ್ಲ, ಇವನ ಜೊತೆ ವ್ಯವಹಾರ ಮಾಡೋಕೆ ಹೊರಟ. ಅವನು ಜಲ್ಲಿ ವೆಂಕಟೇಶ ಏನು ಮಾಡ್ತಾಯಿದ್ದ, ಅಲ್ಲಿ ಸುಮಾರು ನಮ್ಮ ನೈನ್ತ್ ಬ್ಲಾಕ್ ಒಳಗಡೆ ಈ ಅಂಗಡಿಗಳು, ಫುಟ್ಪಾತ್ ಅಂಗಡಿಗಳ ಹತ್ರ ಎಲ್ಲ ನಮಗೆ, ನಾನು ತೆಲಂಗಾಣ ಪೊಲೀಸ್ ಸ್ಟೇಷನ್ಲಿ ಇದ್ದೆ, ಎರಡು ಸಾವಿರದ ಮೂರರಲ್ಲಿದ್ದೆ ನಾನು. ಆ ಟೈಮ್ನಲ್ಲೂ ಒಂದು ಸಾರಿ ಒಂದು ಇವನ್ನೆಲ್ಲ ಕಾ ಇಲ್ಲಿಂದ, ಯಾಕೆಂದರೆ ಎಲ್ಲರ ಮನೆ ಫುಲ್ ಕಂಪ್ಲೀಟು ಬಾಗಿಲುಗಳು, ಕಿಟಕಿಗಳು, ಅಂದರೆ ರೋಡ್ಗಳಲ್ಲಿ ಅಟ್ಲೀಸ್ಟ್ ಬಿಟ್ಬಿಟ್ಟಾದ್ರೂ ಅವ್ರು ಓಡಾಡೋದಕ್ಕಾದ್ರೂ ಅವ್ರ ಅಂಗಡಿಗಳ ಒಳಗಡೆಗೆ ಹೋಗೋಕ್ಕೆ, ಅವರ ರೋಲಿಂಗ್ ಶೆಟ್ರ್ ತೆಗಿಕಾದ್ರೂ ಜಾಗ ಬೇಕಲ್ಲ, ಈ ಥರ. ಆಮೇಲೆ ಒಂದು ಸ್ವಲ್ಪ ಬ್ಲಾಕ್ ಮಾಡ್ಕೊಬಿಟ್ಟಿದ್ರು ಜನ ಎಲ್ಲ, ಬೆಳಗ್ಗೆ ಹೊತ್ತು ಬ್ಲಾಕ್ ಆಗೋಗ್ಬಿಡೋದು, ಮನೆಗೆ ಬೇರೆ ಅಂಗಡಿಗಳು ಬಾಗಿಲು ತೆಗಿತಾ ಇರೋ ಥರ.
ಏನು ಮಾಡೋದು ಸರ್ ಅವನು? ಜಲ್ಲಿ ಬ್ಲಾಕ್ ಬ್ಲಾಕ್ ಅಂದರೆ ಓಕೆ ಓಕೆ ಓಕೆ.
ಆಮೇಲೆ ಇವನೇ ಏನು ಮಾಡುವ, ಅವ್ರ ಹತ್ರ ದುಡ್ಡುಗಳು ಸುಲ್ ಮಾಡೋದು,
ಅಂದ್ರೆ ಅಲ್ಲಿ ಬಂದು ಏನು ಮಾಡ್ತಿದ್ರು ಸರ್ ಅವರು? ಬ್ಲಾಕ್ ಅಂದರೆ ಅಲ್ಲ, ಸಣ್ಣ
ಮಾರಾಟಕ್ಕೆ ಬರೋರು ಇವರು, ಎಲ್ಲೆಲ್ಲೋ ಹೋಗೋರು, ತಳ್ಕೊಂಡು ಬರೋರು, ಸಣ್ಣ ಸಣ್ಣ ಕೈಗಾಡಿಗಳು ಕೈಗಾಡಿಗಳು ಹಾಂ ಬ್ಲಾಕ್ ಮಾಡ್ಕೊಬಿಡೋರು.
ಅಂಗಡಿ ಇದು ಸಣ್ಣ ಸಣ್ಣ ಇದನ್ನ ಇಡೋದು, ಕೈಗಾಡಿಗಳನ್ನಿಟ್ಟು ಬ್ಲಾಕ್ ಮಾಡ್ಬಿಡೋದು.
ಅವರು ಅಂಗಡಿಗಳವ್ರು ನಿರಂತರವಾಗಿ ಕಂಪ್ಲೇಂಟ್ ಕೊಡೋರು, ಸರ್ ನಮ್ಮ ಅಂಗಡಿಗೆ ಯಾರು ಜನನೇ ಬರಲ್ರು, ಹಾಗೆ ಹೀಗೆ ಅಂದ್ಬಿಟ್ಟು ಅಂತ. ಆಮೇಲೆ ಸರಿ ಏನಾಯಿತು, ಅದನ್ನೆಲ್ಲ ಸ್ವಲ್ಪ ಬೈಫರ್ಕೇಟ್ ಮಾಡಿ ಮಾರ್ಕ್ ಮಾಡಿ ನೋಡಿ, ಆ ಒಳಗಡೆಗೆ ಹೋಗ್ಕೋಬಿಡಿ, ಫುಟ್ಪಾತ್ ಮೇಲೆ ಜನ ಹೋಗಲಿ, ಅವಾಗ ಅಂಗಡಿಗೆ ಹೋಗ್ತಾರೆ, ನೀವು ಅವರು ನೀವು ಇದರಲ್ಲಿದ್ದೀರಿ ಅಂತೇಳಿ ಇದೆಲ್ಲ ನಡೀತು. ನಡೆದಾದ್ಮೇಲೆ ಎಲ್ಲ ಸ್ಟ್ರೀಮ್ ಲೈನ್ ಆಯಿತು. ಮತ್ತು ಅಂಗಡಿಗಳವ್ರಿಗೂ ಏನೂ ತೊಂದರೆ ಇರಲಿಲ್ಲ, ಅವರು ನಡೆಸ್ಕೊಂಡು ಹೋಗ್ತಾಯಿದ್ರು. ಮತ್ತು ಫುಟ್ಪಾತ್ ಎಲ್ಲನೂ ನೀವು ಹಿಂದೆ ಇಟ್ಕೊಬಿಟ್ರೆ, ಸಾಮಾನ್ಯ ಎಲ್ಲ ಮುಂದೆ ರೋಡಲ್ಲಿ ಇದ್ದದ್ದು ಹಿಂದೆ ಇಟ್ಕೊಬಿಟ್ರೆ ಏನಾಗುತ್ತೆ, ಹಿಂದೆ ಓಡಾಡೋಕ್ಕಾಗೋದಿಲ್ಲ. ಇದು ಸುಮಾರು ನಾವು ಮಾತುಕತೆ ಮಾಡಿದ್ವಿ, ಇದೆಲ್ಲ ಸರಿ ಮಾಡಬೇಕು, ಅಂಗಡಿಯವ್ರಿಗೂ ವ್ಯಾಪಾರ ಆಗಬೇಕು, ಇವ್ರಿಗೂ ಆಗಲಿ. ಅಲ್ಲೇನು ತುಂಬ ಏನು ಟ್ರಾಫಿಕ್ ಏನು ಹೋಗಾಗ ಓಡಾಡಲ್ಲ. ಮತ್ತು ಇಲ್ಲೆಲ್ಲೂ ಮಾರ್ಕೆಟ್ ಇಲ್ಲ ಹತ್ತಿರದಲ್ಲಿ ಯಾವುದೂ ಈ ಭಾಗದಲ್ಲಿ. ಎಲ್ಲೋ ಇನ್ನೆಲ್ಲ ಮಾರ್ಕೆಟ್ಗೆ ಹೋಗ್ಬೇಕು ಅಂದ್ರೆ ತುಂಬ ಜಯನಗರ ಫೋರ್ತ್ ಬ್ಲಾಕ್ ಹೋಗಬೇಕು. ಇಲ್ಲಿ ಎಲ್ಲೂ ವೆಜಿಟೇಬಲ್ ಮಾರ್ಕೆಟೇ ಇಲ್ಲ ಈ ಭಾಗದಲ್ಲಿ ಪೂರ್ತಿ.
ಓಕೆ ಓಕೆ
ಅದರ ಅವಶ್ಯಕತೆಯೂ ಇದೆ ಜನಕ್ಕೆ. ಇಲ್ಲಿಂದ ಹೋಗಿ ತರಕಾರಿಗಳಿಗೆ ಹೋಗಿ ತಗೊಬರುವಂಥದ್ದು ಕಷ್ಟನೂ ಸಹ.
ಹೌದು. ಯಾವ ಏರಿಯಾ ಸರ್ ನೀವೀಗ?
ನಮ್ಮ ನೈನ್ತ್ ಬ್ಲಾಕ್ ಒಳಗಡೆ, four T block and ninth ಬ್ಲಾಕಲ್ಲಿ ಅದು ಅಲ್ಲಿರೋದು ಸರಿಯೇ.
ನೈನ್ತ್ ಬ್ಲಾಕ್ ಒಳಗಡೆ. okay.
ಅವ್ರು ಬೇಕು ಜನಕ್ಕೆ ತರಕಾರಿಗಳು ಮತ್ತು ಸೊಪ್ಪು ಬೇಕೇ ಬೇಕಾಯ್ತದೆ. ಆದರೆ ವ್ಯವಸ್ಥಿತವಾಗಿರ್ಬೇಕಲ್ಲ, ಯಾರು ಯಾರಿಗೂ ತೊಂದರೆ ಕೊಡಬಾರ್ದಲ್ಲ. ಯಾರ್ಯಾರು ಯಾರಿಗೆ ಯಾರಿಗೇನು ಕ್ಲೋಸ್ ಮಾಡಿಕೊಂಡು ಇಲ್ಲ ಅವರೆಲ್ಲ ಹಿಂದೆ ಅವ್ರ ಅಂಗಡಿ ಏನಾರ ಹಾಕಿದ್ರು ಹೋಗ್ಕೊಳ್ಳಿ ಆ ಥರ ಇರಬಾರ್ದಲ್ಲ. ಅಂಗಡಿ ಪಾಪ ಅವರು ಅವರು ಓಪನ್ ಮಾಡಬೇಕು, ಅವರು ವ್ಯಾಪಾರ ನಡೆಸ್ಬೇಕಲ್ಲ. ಇದ್ರಲ್ಲಿ ನಡೀತಾ ಇತ್ತು. ನಡೆದಾಗ ಏನಾಯಿತು, ಅದರಲ್ಲಿ ಏನೋ ವ್ಯವಹಾರ ಮಾಡ್ಕೊಂಡು ಕಿತಾಪತಿ ಮಾಡ್ಕೊಂಡಿದ್ದ ಮಾಡ್ತಾಯಿದ್ದ.
ಯಾರು?
ಅದಾದಮೇಲೆ ಹಾಂ ಅದಾದಮೇಲೆ ಏನಾಗೋಯ್ತು, ಇನ್ನೊಂದು ಸಾರಿ ಆ ಟೈಮ್ನಲ್ಲೇ ಒಂದು ಹೋಟ್ಲು ಬರುತ್ತೆ, ಬಾರ್ ಆ್ಯಂಡ್ ರೆಸ್ಟೋರೆಂಟು ಹೋಟ್ಲು.
ಜಲ್ಲಿ ವೆಂಕಟೇಶ್. ಹ್ಞೂ.
ಅಲ್ಲಿ ಒಳಗಡೆ ಒಂದು ಗಲಾಟೆ ಮಾಡ್ಕೊಬಿಟ್ಟಿದ್ದ. ಏನು ಮಾಡಿದ್ದ ಅಂದ್ರೆ, ಒಬ್ಬ ಸಂತೋಷ್ ಸುವರ್ಣ, ಸತೀಶ್ ಸುವರ್ಣ ಅಂತ ಬೆಂಗಳೂರಲ್ಲಿದ್ದರು, ಮ ಬಾಂಬೆನಲ್ಲಿ. ಅವ್ರನ್ನ ಅವ್ರು ಏನೋ ಅವ್ರ ಮೇಲೆ ಕೇಸ್ ಆಗಿಬಿಟ್ಟಿದೆ ಅಲ್ಲಿ, ಭಾಳ ಇಂಪಾರ್ಟೆಂಟ್ ಕೇಸ್ಗಳು, ಅಂಡರ್ವರ್ಲ್ಡ್ ಕೇಸ್ಗಳು ಮುಂಬೈನಲ್ಲಿ.
ಎಲ್ಲಿ? ಮುಂಬೈನಲ್ಲಿ. ಸಂತೋಷ್ ಸುವರ್ಣ,
ಸಂತೋಷ್ ಸುವರ್ಣ ಮತ್ತು ಸತೀಶ್ ಸುವರ್ಣ ಅಂತ ಅವರಿಬ್ಬರು ಏನು ಮಾಡಿದ್ದಾರೆ, ಅವತ್ತೊಂದು ದಿವಸ ನಾನು ನಾನು ತಿಲಕ್ ನಗರದಲ್ಲಿದ್ದೆ.
ಓಕೆ, ಹಾಂ.
ಅವತ್ತು ಇಲ್ಲಿ ಬಂದು ಅವ್ರು ಊಟಕ್ಕೆ ಬಂದಿದ್ದಾರೆ, ಹೋಟೆಲ್ ಅಮರಾವತಿ ಅಂತ ಬರುತ್ತೆ ಅಲ್ಲಿಗೆ. ಅಲ್ಲಿ ಬಂದಾಗ ಊಟ ಅವರು ಮಾಡ್ತಾ ಇದ್ದಾರೆ. ಈ ಜಲ್ಲಿ ವೆಂಕಟೇಶು ಮತ್ತು ಅವನೊಂದಷ್ಟು ಹುಡುಗರುಗಳೆಲ್ಲ ಒಂದು ಊಟ ಮಾಡ್ತಿದ್ರು. ಅದರೊಳಗಡೆ ಮಾಡ್ತಾ ಕೈ ತೊಳಿಕ್ ಹೋದಾಗ ಒಬ್ರಿಗೊಬ್ರು ಟಚ್ ಆಗೋಯ್ತು, ಒಂಚೂರು ಏನಾಗಿ ಗಲಾಟೆ ಆಗ್ಬಿಟ್ಟಿದೆ.
ಓ ಹ್ಞೂ.
ಗಲಾಟೆ ಆದ ತಕ್ಷಣ ಏನಾಗೋಗ್ಬಿಡ್ತು, ಯಾವಾಗ ಇವ್ರಿಗೆ ಇವನು ಏಯ್ ಏನು ಹಿಂಗೆ ಸ್ವಲ್ಪ ಇವರು ಏನೋ ಮಾತಾಡಿದಾರಲ್ಲ, ಇವ್ರಿಗೇನೋ ಇದಾಗ್ಬಿಡ್ತು. ಅವ್ರಿಗೆ ಓಡಾಡಿಸ್ಕೊಂಡಿದ್ದೆ ಮೇಲ್ಗಡೆಯಿಂದ, ಅವ್ನ ಬಿಲ್ಡಿಂಗ್ ಮೇಲಿಂದಾನೇ ನೆಗೆದು ಬಿಟ್ಟಿದ್ದಾನೆ. ಆ ಮಟ್ಟಕ್ಕೆ ಏಟು ಹೊಡೆದ್ಬಿಟ್ಟಿದ್ರು ಅವನಿಗೊಬ್ಬನಿಗೆ, ಸತೀಶ್ ಸುವರ್ಣ ಅನ್ನೋನಿಗೆ.
ಯಾ ಆ ಸತೀಶ್ ಸುವರ್ಣ. ಓ ಹೋ ಹೋ.
ಅವನು ಇನ್ನೊಬ್ಬ ತಪ್ಪಿಸ್ಕೊಬಿಟ್ಟ, ಓ ಹೊಡೆದು ಬಿಡ್ತಾರೆ ನಂಗೆ ಗೊತ್ತು, ಚೇರ್ ಚೇರಲ್ಲೇ ಎತ್ತು ಹೊಡೆದು ಬಿಟ್ಟಿದ್ದಾರೆ.
ಓ. ಹ್ಞೂ ಹ್ಞೂ.
ಆಮೇಲೆ ಅವನು ಬಿದ್ದು ಫ್ರ್ಯಾಕ್ಚರೆಲ್ಲ ಆಗ್ಬಿಟ್ಟಿದೆ.
ಶೇ ಹ್ಞೂ.
ಆಮೇಲೆ ಸರಿ ಏನಾಗೋಯ್ತು, ನನಗೆ ಹಿಂಗೆ ಗೊತ್ತಾಯಿತು ಯಾರ್ಯಾರ್ದು ಏನೇನಾಯಿತು ಅಂತ ಬಂದೆ. ಇವರೆಲ್ಲ ಓಡೋಗ್ಬಿಟ್ಟಿದ್ರು, ಯಾರೂ ಇರಲಿಲ್ಲ. ಸರಿ, ಅವನ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ನಾವು ಅವನಿಗೆ ಬಂದು ಯಾರು ಏನು ನಿನ್ನ ಕತೆ ಏನು ಸಮಾಚಾರ ಅಂತೆಲ್ಲ ಕೇಳಿದಾಗ ಅವನು ಹೇಳ್ದ, ಸರ್ ನಾವು ಇಬ್ಬರೂ ಕಸಿನ್ ಸರ್, ನಾವು ನಾವು ಆದಮೇಲೆ ಅವನು ಈಗ ಇಂತಿಂಥ ಕೇಸ್ಗಳೆಲ್ಲ ನಮ್ಮ ಮೇಲೆಲ್ಲ ಬಾಂಬೆನಲ್ಲಿದ್ದಾವೆ, ನಮಗೆ ಸ್ವಲ್ಪ ಅಲ್ಲೆಲ್ಲ ಪೊಲೀಸರುಗಳು ಹುಡ್ಕಾಡ್ತಾ ಇದ್ದಾರೆ, ಹೊಡೆದಾಕ್ಬೇಕು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಅಂತ.
ಸೊ ಇವರು ರೌಡಿ ಎಲಿಮೆಂಟ್ಸಾ ಇಬ್ಬರು?
ಇವರೂ ಅಂಡರ್ವರ್ಲ್ಡ್ಗಳೇ ಅಲ್ಲಿ ಬಾಂಬೆನಲ್ಲಿ ಇದು ಇದು ಮಾಡ್ತಾರೆ.
ಅಂಡರ್ವರ್ಲ್ಡೇ. ಓಕೆ. ಹ್ಞೂ ಹ್ಞೂ ಹ್ಞೂ.
ಅದಕ್ಕೋಸ್ಕರ ಬೆಂಗಳೂರಿಗೆ ಬಂದ್ಬಿಟ್ಟು ನಾವಿಲ್ಲಿ ಆರ್ ಬಿ ಐ ಲೇಔಟಲ್ಲಿ ನಾವು ಮನೆ ಮಾಡ್ಕೊಂಡಿದ್ದೀವಿ, ನಮ್ಮ ಕಸಿನ್ಸು ಇದ್ದಾರೆ, ಅಲ್ಲಿದ್ದೀವಿ ನಾವು. ಊಟ ಮಾಡೋಕ್ಕೆ ಬಂದ್ವಿ, ನಾವು ಏನೂ ಗಲಾಟೆ ಮಾಡಲಿಲ್ಲ. ಕೇಳಿ ನೀವು ಯಾರಿಗಾದ್ರೂ ಬೇಕಾದ್ರೆ ಇವ್ರನ್ನೇ ಕೇಳಿ. ಹೋಟ್ಲವ್ರು ಬಂದರು, ಹೋಟ್ಲವರು ಸಹ ಅವ್ರಿಗೆಲ್ಲ ಗೊತ್ತಿದೆ, ಅಲ್ಲೇ ಕೈ ತೊಳೆಯುವಂಥದ್ದು ಎದುರುಗಡೆನೇ ಇದೆ ಕೆ ಇವ್ರ ಹತ್ರ, ಮ್ಯಾ ಓನರ್ ಹತ್ರ. ಆಮೇಲೆ ಅವರು ಸತ್ಯ ಹೇಳಿದ್ರು, ಹಿಂಗಿದೆ ಈ ಥರ ಅಂದ್ಬಿಟ್ಟು ಅಂತ. ಆಮೇಲೆ ಕೇಳಿದ್ವಿ ನಾವು ಹೀಗಾಗಿದೆ ಅಂತ. ಆಮೇಲೆ ಒಂದು ಕೇಸ್ ರಿಜಿಸ್ಟರ್ ಮಾಡಿ, ಒಂದು three nought seven case register ಮಾಡಿ ಇವ್ರಿಗೆ ಸರಿಯಾಗಿ ರಿಪೇರಿ ಮಾಡಬೇಕು ಅಂತೇಳಿ ಹುಡ್ಕಾಳೋಕೆ ಶುರು ಮಾಡಿದೆ ಅವ್ರಿಗೆ, ಈ ಜಲ್ಲಿ ವೆಂಕಟೇಶ್ ಮತ್ತು ಅವ್ರ ಟೀಮ್ಗೆಲ್ಲ.
ಜಲ್ಲಿ ವೆಂಕಟೇಶ್. ಹ್ಞೂ ಹ್ಞೂ
ಓಡಾ ಅಲ್ಲಿ ಇಲ್ಲಿ ತಪ್ಪಿಸ್ಕೊಂಡು ಓಡಾಡ್ಬಿಟ್ರು, ಬಿಡೋದು ಬೇಡ ಅವ್ರಿಗೆ ಅಂತ. ಅವ್ರು ಯಾರಿಗೆ ಏನೇ ಹೊಡಿಲಿ, ಅವ್ನು ಅಂಡರ್ ವರ್ಲ್ಡೋ ಪಂಡರ್ ವರ್ಲ್ಡೋ ನಮ್ಗೆ ಗೊತ್ತಿಲ್ಲ, ಬಟ್ ಆ ಮಟ್ಟಕ್ಕೆ ಓಡಿಸ್ಕೊಂಡೋಗಿ ಬಿಲ್ಡಿಂಗ್ ಮೇಲಿಂದ ಕೆಳಗೆ ನೆಗೆಯುವಷ್ಟು ಹೊಡೆತ ಹೊಡಿತಾರೆ ಅಂದರೆ ಇವರು ಬ್ಯಾಡ್ ಎಲಿಮೆಂಟ್ಸ್ ಇವರು. ಅವತ್ತೇ ನನಗೆ ಗೊತ್ತ, ಅವತ್ತು ಅಂದ್ಕೊಂಡೆ ನಾನು, ಇವ್ರಿಗೊಂದು ಇತಿಶ್ರೀ ಆಡಬೇಕು, ಈ ಮಟ್ಟದಲ್ಲಿ ಇವರು ಇದ್ದಾರೆ ಅಂದರೆ ಕೇರೆ ಇಲ್ಲದೆ ಇರೋರಿಗೆ ಇವ್ರಿಗೇನಾದರೂ ಒಂದು ಮಾಡಬೇಕು ಅಂತ ನನಗೆ ಅವತ್ತೇ ನನ್ನ ತಲೆಯಲ್ಲಿ ಬಂದ್ಬಿಟ್ಟಿತ್ತು. ಆದರೂ ಏನು ಗೊತ್ತಲ್ಲ ನಿಮಗೆ, ಎಡ್ಜ್ ಆಫ್ the ಸೋರ್ಡಲ್ಲಿ ಇರ್ತಾರಲ್ಲ ಪೊಲಿಟಿಕಲ್ ಪಾರ್ಟಿಗಳ ಜೊತೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಬೆಳಗ್ಗೆ ಅಲ್ಲಿರ್ತಾರೆ, ಸಾಯಂಕಾಲ ಇಲ್ಲಿ ಜಾಗದಲ್ಲಿ ಇರ್ತಾರೆ. ಹಾಂ, ಆಮೇಲೆ ಅಷ್ಟು ಓಲ್ಡ್ ಓಲ್ಡ್ ಮಾಡಿಬಿಟ್ಟಿರ್ತಾರೆ, ಒಂದು ನಾಲ್ಕೈದು ಸಾವಿರ, ಮೂರು ಎರಡು ಮೂರು ಸಾವಿರ ಓಟ್ನ ಆ ಓಟ್ನ ಆ ಕ್ಯಾಪ್ಚರ್ ಮಾಡ್ಕೊಂಡಿರ್ತಾರೆ.
ಓಟ್ನ ಓಹೋ ಹ್ಞೂ
ಅದು ಯಾರೂ ಕಳ್ಕೊಳ್ಳೋಕೆ ಇಷ್ಟಪಡೋದಿಲ್ಲ.
ಓಕೆ, ಈ ವ್ಯಕ್ತಿ ಜೊತೆಗೆ ಈ ವ್ಯಕ್ತಿಯಿಂದ ನಂಗೆ ನಾಲ್ಕು ಸಾವಿರ ಓಟ್ ಬರ್ತಂದ್ರೆ ಅವ್ನು ಹೆಂಗಾದ್ರೂ ಇರಲಿ, ನನ್ನ ಜೊತೆಗೆ ಇರಲಿ ಅನ್ನೋ ಥರ.
ಹೌದೌದು, ಯಾವ ಎಲ್ಲ ಇಡೀ ಎಲ್ಲ ಕಡೆನೂ ಅಷ್ಟೇ, not only Bangalore city, everywhere. ಹಾಂ, ಅವಾಗ ಆಮೇಲೆ ಅದನ್ನು ಇವ್ರು ಕ್ಯಾಪ್ಚರ್ ಮಾಡ್ಕೋಬೇಕು, ಅವನನ್ನು ಬಲಿ ಹಾಕಿ ಅವನ ಕಬ್ಜಾದಿಂದ ಇವ್ರು ಕಿತ್ಕೋಬೇಕು ಪೊಲಿಟಿಷಿಯನ್ಗಳು.
ಹೌದು, ಪೊಲಿಟಿಷಿಯನ್ಸ್.
ಅದು ಬುದ್ಧಿವಂತನ. ಕಿತ್ಕೊಬಿಟ್ರೆ ಅವರಿಂದ ಅವಾಗ ಇವ್ರನ್ನ ಬೆಳೀಕಾಗಲ್ಲ. ಆಗ ಆವಾಗ ಏನು ಮಾಡ್ತಾರೆ ಅಂತಂದರೆ, ಇರಲಿ ಬಿಡು ಏನೋ ಚಲ್ತಾ ನಡ್ಕೊಂಡು ಹೋಗ್ತಿದೆ ಅಂದ್ಬಿಟ್ರೆ ಇವ್ರು ಬೆಳ್ಕೊಂಡೇ ಹೋಗ್ಬಿಡ್ತಾರೆ.
ಕರೆಕ್ಟ್. ಕರೆಕ್ಟ್.
ಆದರೆ ಒಬ್ಬೊಬ್ರು ಕಿತ್ಕೊಬಿಡ್ತಾರೆ, ಒಂದೊಂದು ಕಡೆ ಒಂದೊಂದು ಕಡೆ ಕಿತ್ಕೊಬಿಡ್ತಾರೆ, ಮತ್ತು ಇನ್ನೊಬ್ಬ ಬರ್ತಾನೆ ಆಕ್ಯುಪೈ ಮಾಡ್ಕೋತಾನೆ, ಇದೆಲ್ಲ ಮಾಡ್ತಾ ಇರ್ತಾರೆ. ಕೊಡೋದು ತ ಇದ್ದೇ ಇರ್ತದೆ ಇದು. ಆಮೇಲೆ ಏನೋ ಬಿಡು ಒಳ್ಳೆಯವ್ರು ಇರ್ತಾರೆ, ಏನೋ ನಡ್ಕೊಂಡು ಹೋಗಲಿ, ಏನು ಏನು ಏನಾರು ಆದಾಗ ನೋಡೋಣ ಅನ್ನೋ ಮಸ್ತಕ್ಕಿರ್ತಾರೆ. ಅವ್ರಿಗೆ ಕೆಲವಷ್ಟು ಗೊತ್ತೇ ಇರೋದಿಲ್ಲ ಎಮ್ ಎಲ್ ಎಗಳಿಗೆ, ಏನು ಇವನೇನು ಮಾಡ್ತಾವನೆ ಅನ್ನುವಂಥದ್ದು ಗೊತ್ತೇ ಆಗಲ್ಲ ಅವ್ರಿಗೆ. ಯಾ ಹೋಗಿ ತಿಳಿಸಿ ಹೇಳಿಸಿದ್ರೆ ಬಿಟ್ಬಿಡ್ತಾರೆ, ಹೌದಾ ಇವ್ನು ಹಿಂಗ ಲೋಫರ್ ಇದ್ದಾನ, ಆಯಿತು ಸ ಮಾಡಿ ಅವನಿಗೆ ಹೇಳ್ತಾರೆ. ಹಂಗೇನು ಆ ಥರ ಅವನು ಏನು ಹೇಳ ಅವ್ನು ಹೇಳ್ದಂಗೆ ನಡೆದೋಗ್ಬಿಡ್ಲಿ ಮಾಡಲ್ಲ. ಬಟ್ ನಾವು ಹೇಳಿ ಕನ್ವಿನ್ಸ್ ಮಾಡುವಷ್ಟು ಕೆಪಾಸಿಟಿ ಬೇಕಲ್ಲ.
ಕರೆಕ್ಟ್.
ನಾವು ಹೋಗಿ ಹೇಳಿ ಸರ್ ಹಿಂಗಿದೆ ಈ ಥರ ಅಂದಾಗ ಒಪ್ಕೊಬಿಡ್ತಾರೆ. ಆಮೇಲೆ ಖರ್ಚು ಹೇಳ್ತಾರೆ, ನೋಡಿ ಹಿಂಗೆಲ್ಲ ಮಾಡಬೇಡಪ್ಪ, ಏನೇ ಹಿಂಗೆಲ್ಲ ಮಾಡ್ತಾಯಿದ್ದೆ ಅಂತ, ಸರಿ ಇರೋದಿಲ್ಲ ಇದೆಲ್ಲ ಹಾಗೆ ಹೀಗೆ ಅಂತೇಳಿ. ಅವರೇನು ಅದಕ್ಕೋಸ್ಕರ ನೀನು ಏನಾರು ಮಾಡ್ಕೊಂತ ಅನ್ನುವ ಅಂಥ ಸ್ಥಿತಿನೂ ಇಲ್ಲ. ಅದರಲ್ಲಿ ಭಾಳ they are very polite. ಆಮೇಲೆ ಏನಾಯಿತು, ಅವನಿಗೆ ಹುಡ್ಕಾಡ್ದೆ, ಹುಡ್ಕಾಡಿದ ತಕ್ಷಣವೇ ಊರು ಬಿಟ್ಬಿಟ್ಟ. ಊರು ಬಿಟ್ಟು ಸುಮಾರು ಒಂದು ಆರು ತಿಂಗಳು ಹೊಟ್ಟೋದ. ನಾನು ಕ ಫೈರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟಿದ್ದೆ ನಾನು ಅವನಿಗೆ. ಆಮೇಲೆ ಇವರೆಲ್ಲ ಚೋಟ ಮೋಟಗಳು ಅವನ ಜೊತೆಲಿ ಗಲಾಟೆ ಮಾಡಿದವರೆಲ್ಲ ಸಿಕ್ಕಿದ್ರು, ಅವ್ರಿಗೊಂದು ಸ್ವಲ್ಪ ಬಡ್ದು ಒಳಗೆ ಬಿಸಾಕಿದ್ಮೇಲೆ ಇವ್ನು ಮತ್ತೆ ಓಡ ಓಡಾಡೋಕೆ ಶುರು ಮಾಡ್ದ. ಎಲ್ಲೆಲ್ಲಿ ಹೋದ್ನೋ ಏನೋ, ಯಾರೋ ಎಲ್ಲೋ ಒಂದು ಹುಡುಗಿ, ಯಾರೋ ಒಂದು ಹುಡುಗಿಗೆ ತಮಿಳ್ನಾಡು ಹುಡುಗಿಗೆ ಎಲ್ಲೋ ಮದುವೆ ಮಾಡ್ಕೊಬಿಟ್ಟಂತೆ, ಈ ಥರ ವಿಚಾರಗಳು ಗೊತ್ತಾಗ್ತಾಯಿತ್ತು. ಆಮೇಲೆ ತುಂಬ ಜನನು ನಾನು ಇಂಟರ್ಸೆಪ್ಟ್ ಮಾಡ್ತಾಯಿದ್ದೆ, ಯಾರಿಗೆ ಕಾಂಟ್ಯಾಕ್ಟ್ ಮಾಡ್ತಾನೆ, ಯಾರಿಗೆ ಮಾಡ್ಬೋದು ಇವನು, ಎಲ್ಲಿ ಇವನ ಒಬ್ಬನೇ ಹಿಡ್ಕೋಬೇಕಲ್ಲ, ಒಂಟಿ ಸಿಕ್ಕ ಹೊಡಿಬೇಕಲ್ಲ ಅವನಿಗೆ ಅಂತೇಳಿ ನಾನು ಈ ಟ್ರೈನ್ my level best ಮಾಡ್ತಾಯಿದ್ದೆ. ಆಮೇಲೆ ಕೊನೆಗೆ ಕಾಟಮ್ ಅವನ್ನ ಹಿಡ್ಕೊಂಡು ಬಂದ್ವಿ, ಎಲ್ಲೋ ಹೊಸೂರ ಹತ್ರ ಎಲ್ಲೋ ಒಂದು ಮನೆ ಮಾಡ್ಕೊಂಡಿದ್ದ. ಆಮೇಲೆ ಕರ್ಕೊಂಡು ಬಂದು ಅವನಿಗೆ ಬರ್ಬೇಕಾದ್ರೇ ಅವನು ಇಲ್ಲ ಸರ್ ನಮ್ಮದೇನು ಇದೇನಿಲ್ಲ ಹಾಗೆ ಹೀಗೆ ಅದು ಇದು ಒಂದ ಸುಮ್ಮನೆ ಹುಡುಗರುಗಳಂಗೆ ಮಾಡ್ಕೊಬಿಟ್ರು ಸರ್, ನಾನು ಇರಲಿಲ್ಲ, ನಾನು ಆಚೆ ಊಟ ಮಾಡ್ಕೊಂಡೋಗಿ ಆಚೆ ನಿಂತ್ಕೊಂಡಿದ್ದೆ, ಅದು ಬಿಟ್ಟರೆ ಏನು ಅಂಥದ್ದೇನು ಇರಲಿಲ್ಲ, ಮತ್ತು ಯಾರು ಮತ್ತು ಯಾಕೆ ಯಾಕೆ ಓಡಿಸ್ಕೊಂಡು ಹೋದ್ರಿ ಸರ್, ಎದ್ರುಕೊಂಡು ಓಡೋಗ್ಬಿಟ್ಟಿದ್ದಾನೆ ಸರ್ ಅವನು ಹಾಗೆ ಹೀಗೆ. ಅಲ್ಲ ಕಣೆ ಹಂಗೆ ಹೊಡೆದ್ಬಿಡ್ತು ಹಿಂದೆ ಬಿದ್ದು ಹೊಡೆದಿದ್ರಲ್ಲ ತ ಇದರಲ್ಲಿ ಚೇರ್ಗಳಲ್ಲೆಲ್ಲ ತೆಗೆದು, ಹಾಂ ಆ ಕಾರಣಕ್ಕೆ ನೀನು ಇಲ್ಲೇ ಇದ್ದಲ್ಲ, ನೀನು ನೋಡು ನಿನಗೆಲ್ಲ ಗೊತ್ತಿತ್ತಲ್ಲ, ಕರ್ಕೋಬೇಕಾಗಿತ್ತಲ್ಲ ಅಲ್ಲೂ ಅಂತೇಳಿ. ಕೊನೆಗೆ ಆಮೇಲೆ ತಪ್ಪಾಗೋಯ್ತು ಹಾಗೆ ಹೀಗೆ ಅಂತ ಹೇಳ್ದ. ಸರಿ ಆಯಿತು, ಅರೆಸ್ಟ್ ಆಯ್ದ, ಕೇಸೆಲ್ಲ ಆಯಿತು, ಕೇಸೆಲ್ಲ ಅರೆಸ್ಟ್ ಆದರು. ಆಮೇಲೆ ಹಂಗೆ ಇದ್ದ. ಅದಾದಮೇಲೆ ಒಂದು ಸ್ವಲ್ಪ ಅವ್ನಿಗೆ ಗೊತ್ತಾಯಿತು, ಓ ಏನಾದರೂ ಬಿಡೋದಿಲ್ಲ, ಏನು ಕೇಸಾದರೂ ಇವ್ರು ಅರೆಸ್ಟ್ ಮಾಡ್ತಾರೆ, ಯಾರು ಹೇಳಿದ್ರು ಕೇಳಲ್ಲ ಇವರು, ಸಪೋರ್ಟ್ ಮಾಡಿ ಇವ್ರು ಕನ್ವಿನ್ಸ್ ಮಾಡ್ಬಿಡ್ತಾನೆ ಇವನು, ಯಾರಿಗೆ ಬೇಕಾದರೂ ಅನ್ನುವಂಥ ಭಯ ಶುರುವಾಯಿತು.
ಓಕೆ ಹ್ಞೂ
ಓ ಇನ್ನು ಬಾಲ ಬೆಳಿ ಹಿಂಗೆಲ್ಲ ಈ ಥರ ಕಿತಾಪತಿ ನಡೆದ್ರೆ ಆಗಲ್ಲ. ನಾನು ಅವನ ಮೇಲೆ ಒಂದು ನನ್ನ ಅವನ ಮೇಲೆ ಇವನು ಒಂದು ದಿವಸ ಗ್ಯಾರಂಟಿ ಫೋಟೋ ಹಾಕ್ತಾನೆ ಇವನು, ಈ ವ್ಯಕ್ತಿತ್ವ ಇರ್ತಕ್ಕಂಥವನು, ಈ ಈಗೋ ಇರ್ತಕ್ಕಂಥವನು ನನ್ನ ಲೆಕ್ಕದಲ್ಲಿ ಇವನು ಗೋಡೆ ಸೇರ್ಬೋದೇನೋ ಅಂತ ನಾನು ಅವತ್ತು ನಾವು ಖಂಡಿತ ಅಂದ್ಕೊಂಡಿದ್ದೆ. ನಾನು ಅವನಿಗೂ ಅಂದ್ಕೊಂಡಿದ್ದೆ, ಅಲಿಮಿನ ಬಾಬುಗೂ ಅಂದ್ಕೊಂಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಏನಾಯಿತು, ಹೀಗೆ ನಡ್ಕೊಂಡು ಇವ್ರದ್ದು ಇವ್ರ ಮಧ್ಯ ನಡೀತಾ ಇತ್ತು ಇವ್ರದ್ದು. ಆಮೇಲೆ ಇವರಿಬ್ಬರು ಏನು ಬೇರೆ ಬೇರೆ ಅಲ್ಲ, ಅಲ್ಯೂಮಿನಿಯಂ ಬಾಬು ಮತ್ತು ಯಾರು ಜಲ್ಲಿ ವೆಂಕಟೇಶು ಇಬ್ಬರು ಒಂದೇನೆ ಒಂದೇ.
ವೆಂಕಟೇಶ. ಹ್ಞೂ
ಅವನು ಅವ್ರದ್ದು ಸಪ್ರೇಟ್ ಮಾಡ್ಕೊಳ್ತಿದ್ದ, ಇವ್ರು ಇವ್ರದ್ದು ಈ ನಮ್ಮ ಏನು ಫೋರ್ ಟಿ ಬ್ಲ್ಯಾಕಲ್ಲಿ ಏನಿರ್ತದಲ್ಲ ಅದನ್ನು ಮಾಡ್ಕೊಂಡು ಇವನಿದ್ದ. ತುಂಬ ಹೇಳೋದಾದರೆ ಭಾಳ ದೊಡ್ಡ ರೌಡಿ ಅಂತ ಅಲ್ಲ, ಸುಮ್ಮನೆ ಕಿರಿಕಿರಿ, ಪೊಲೀಸವ್ರಿಗೂ ಕಿರಿಕಿರಿ, ಹಾಂ ಕಿರಿಕಿರಿ.
ಜನ ಜನರಿಗೂ ಕಿರಿಕಿರಿ.
ಆಮೇಲೆ ಹಿಡಿದಿಟ್ಕೊಬಿಡೋದು ಓಟ ಒಂದಷ್ಟು, ಆಟ ಆಡಿಸೋದು. ಆಮೇಲೆ ಕಾರ್ಪೊರೇಟರ್ಗಳಿಗೂ ಬ್ಲ್ಯಾಕ್ ಮೇಲು, ನಿಮ್ಗೆ ಹಾಕ್ಲಿ ನಾನು ಓಟ್ ಹಾಕ್ಸ್ತೀನಿ, ಏ ನನ್ನ ಹತ್ರ ಲೋಫರ್ಗಳಿದ್ದಾರೆ ಗೊತ್ತಲ್ಲ ಅಂತ ಅವ್ರಿಗೆ ಎದುರಿಸೋದು. ಎದುರ್ಕೊಳ್ಳೋರ್ಗೆ ಎದುರಿಸ್ಬಿಡ್ತಾರೆ ಇವರು, ಯಾರು ಎದುರ್ಕೊಳ್ಳಲ್ಲೋ ಎದುರು ಅವರು ಇದು ಮಾಡಲ್ಲ. ಆಮೇಲೆ ಹಿಂಗೇ ನಡ್ಕೊಂಡು ಬರ್ತಾನೇ ಇತ್ತು ಆ ಆ ಭಾಗದಲ್ಲಿ. ಆಮೇಲೆ ಅದಾದಮೇಲೆ ಏನಾಗುತ್ತೆ, ಇದು ನಡ್ಕೊಂಡು ಒಂದು ಒಂದೊಂದೇ ಒಂದೊಂದೇ ಆಗ್ತಾ ಇರ್ಬೇಕಾದಾಗ ಯಾವಾಗ ಅವನು ಮೈಕೋರವಿ ಮರ್ಡರ್ ಆಗ್ಬಿಡ್ತಾರೆ. ಆದಮೇಲೆ ಇವನು ಅಲಿಮಿನ ಬಾಬು ಈಚೆ ಬರ್ತಾನಲ್ಲ, ಬಂದಾದಮೇಲೆ ಬರ್ತಾ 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 ಏನಾಗ್ತದೆ, ಒಂದೊಂದು ಸ್ವಲ್ಪ ಇದರಲ್ಲಿ ಇವನಿಗೂ ಅರಸಯ್ಯನಿಗೂ ಮತ್ತು ಜಲ್ಲಿ ವೆಂಕಟೇಶನಿಗೂ ಕೆಲವಷ್ಟು ಕಾರಣಗಳಲ್ಲಿ ಅವನ ಹುಡುಗರುಗಳು ಅದು ವಿಚಾರಗಳಲ್ಲಿ ಎತ್ಕಟ್ಟಿ ಎಲೆಕ್ಷನ್ ವಿಚಾರ, ಹಾಂ ನಾನು ನಿಂತ್ಕೋತೀನಿ ಎಲೆಕ್ಷನ್ಗೆ, ನಾನು ನಿಂತ್ಕೋತೀನಿ ಎಲೆಕ್ಷನ್ಗೆ, ವಾರ್ಡ್ಗೆ, ಯಾವ ವಾರ್ಡು ಹೇಳ, ನಾವು ಹೇಳ್ತೀನಿ ಯಾವ ವಾರ್ಡು ಅಂತ, ಯಾವ ವಾರ್ಡಲ್ಲಿ ನಿಂತ್ಕೋತೀವಿ ಅಂದ್ಬಿಟ್ಟು ಅಂತ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಆಗಲೇ ಅವನು ಗನ್ಮನ್ಗಳು ಇಟ್ಕೊಂಡು ಅವನು ವೈಟ್ ಆ್ಯಂಡ್ ವೈಟ್ ಶರ್ಟ್ ಹಾಕ್ಕೊಂಡು ಅವನು ಓಡಾಡೋಕೆ ಶುರು ಮಾಡ್ಬಿಟ್ಟ.
ಅರಸಯ್ಯ ಅವನು ಎಲೆಕ್ಷನ್.
ಹಾಂ, ಅಷ್ಟೊತ್ತಿಗೆ ಏನಾಗೋಯ್ತು ಅಂದರೆ ಸ್ವಲ್ಪ ರಿಲ್ಯಾಕ್ಸ್ ಆಗೋಯ್ತೆಲ್ಲ.
ಪೂರ್ತಿ ಎಲ್ಲ ಪೂರ್ಣ ಪ್ರಮಾಣದಲ್ಲಿ. ಆಮೇಲೆ ಆ ಒಂದು ಡಬಲ್ ಮರ್ಡರ್ ಆಗಿತ್ತು ನೋಡಿ, ಅಪ್ಪಿ ಮತ್ತು ಆ ಕೇಸು, ಅದರಲ್ಲೂ ಅಂಧಾರಾದ ಅವನು ಅರಸಯ್ಯ.
ಹೌದು ಹೌದು. ಅರಸಯ್ಯ. ಹ್ಞೂ ಹ್ಞೂ ಹ್ಞೂ
ಅವ್ನು ಇವರಿಬ್ರು ಬೇರೆ ಬೇರೆ ಇದ್ರು ಇವ್ರು ಪಾಠ ಕಲಿಸ್ಬೇಕು ಅಂತಲೇ ಅವ್ನು ಅರೆಸ್ಟ್ ಆಗಿ ಒಳಗೆ ಕಳ್ತ ಬಿಸಾಕಿದ್ರು ಅವನ್ನ. ಅವನಿದ್ನೋ ಇಲ್ವೋ ಬೇರೆ ವಿಚಾರ, ಬಟ್ ಹಾಳಾಗೋಲಿ ಬದುಕೊಂಡಿರ್ಲಿ, ಜೈಲಲ್ಲಿ ಊಟ ತಿನ್ಕೊಂಡಿರ್ಲಿ ಅಂತ ಒಳಗೆ ಬಿಸಾಕಿದ್ದ ಕೇಸಲ್ಲಿ. ಅದ್ರ ಒಳಗಿದ್ದ, ಅದರಲ್ಲೂ ಈಚೆ ಬಂದ.
ಓಕೆ.
ಬಂದಾದಮೇಲೆ ರಿಯಲ್ ಎಸ್ಟೇಟ್ಗಳು ಅಲ್ಲಿ ಇಲ್ಲಿ ಯಾರ್ಯಾರು ಫ್ರೆಂಡ್ಗಳ ಮುಖಾಂತರ ಯಾರದೋ ಮುಖಾಂತರ ಮಾಡಿಕೊಂಡು ಒಂದು ಸ್ವಲ್ಪ ಹಿಂದೆ ಮುಂದೆ ಗನ್ಮನ್ಗಳು ಅದೇ ಗೊತ್ತು ಸಫಾರಿಗಳು ಹಾಕ್ಸ್ಕೊಂಡು ಇಂಥವೆಲ್ಲ ಒಂಥರ ಮೆಂಟಲ್ ಇವು ಇವ್ರಿಗೆಲ್ಲ ದೌಲತ್ಗಳು ಮಾಡಿಕೊಂಡು ಅಲ್ಲಿ ಬಂದಂತೆ ಇಲ್ಲಿ ಬಂದಂತೆ ಎರಡು ಗಾಡಿ ಬಂದಂತೆ ಬಂದು ಈ ಥರ ಒಂದು ಹವಾ ಕೊಟ್ಕೊಂಡೇ ಬೆಂಗಳೂರು ಇದ್ದ. ಬೇರೆ ಇನ್ನೇನು ಚಟುವಟಿಕೆಗಳು ಯಾವುದೂ ಇರಲಿಲ್ಲ. ಆಲ್ಮೋಸ್ಟು ಇದ್ದಂಥ ಎಲ್ಲ ಮರ್ಡರ್ಗಳೆಲ್ಲ ಮಾಡಿ ಆಗೋಗ್ಬಿಟ್ಟಿತ್ತು.
ಓಕೆ.
ಇನ್ನೇನಿದ್ರು ಈ ಒಂದು ಸಿನಾರಿಯೋ ಇಳಿಯೋಣ ಅಂತ ಅನ್ನುವಂಥ ಒಂದು ಲೆಕ್ಕಾಚಾರಕ್ಕೆ ಬಂದಿದ್ದ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅದು ನಾವುಗಳೆಲ್ಲ ಆಲ್ಮೋಸ್ಟು ನಾವು ಯಾ ಇವ್ ಇನ್ನೇನು ಎಡ್ಜ್ ಆಫ್ the ಸರ್ವಿಸಿಗೆ ಬಂದ್ಬಿಟ್ಟಿದ್ದೀವಿ ನಾವು ಪೂರ್ತಿ ಎಲ್ಲ ಮಾನಿಟ್ರ್ ಮಾಡ್ತಾಯಿದ್ವಿ. ಇಲ್ಲೇ ಇದ್ವಲ್ಲ ನಾವು. ನಾನು ಇದರಲ್ಲಿದ್ದೆ, ನಾನು ವಿಜಯನಗರದಲ್ಲಿ ಎ ಸಿ ಪಿ ಆಗಿದ್ದೆ ಅಲ್ಲಿ. ಅದಾದಮೇಲೆ ನಾನು ಅಲ್ಲಿಂದ ಮತ್ತು ವಾಪಸ್ಸು ನಾನು ಇದಕ್ಕೆ ಬಂದೆ, I S ಡಿಗೆ ಬಂದೆ. I S ಡಿಗೆ ಬಂದು ನಾನು ಅಲ್ಲಿಂದ I S ಡಿಗೆ ಹೋಗೋಕೆ ಮೊದಲೇ ನಾನು ಆನೇಕಲ್ಲಲ್ಲಿದ್ದೆ.
ಓಕೆ. ಹ್ಞೂ
ಆನೇಕಲ್ಲಲ್ಲಿ ಆನೇಕಲ್ ಸಬ್ ಡಿವಿಷನ್ಗೆ ಹೋದೆ ನಾನು.
ಹ್ಞೂ
ಆನೇಕಲ್ ಸಬ್ ಡಿವಿಷನಲ್ಲಿದ್ದೆ ನಾನು. ಆವಾಗ ಆನೇಕಲ್ ಸಬ್ ಡಿವಿಷನಲ್ಲಿದ್ದಾಗ ಈ ಒಂದು ಜಲ್ಲಿ ವೆಂಕಟೇಶು ಈ ಇಲ್ಲೇ ನಮ್ಮ ಏನು ಸೆವೆಂಟೀನ್ತ್ ಮೇಯ್ನ್ ಬರುತ್ತಲ್ಲ, ಸೆವೆಂಟೀನ್ ಬರುತ್ತಲ್ಲ, ಅಲ್ಲೇ ಕೆಳಗಡೆ ಜಾಗದಲ್ಲಿ ಒಂದು ಗೌರ್ಮೆಂಟ್ ಹಾಸ್ಟ್ಲಿದೆ ರೈಟ್ ಸೈಡಲ್ಲಿ. ಅದು ಎದುರುಗಡೆ ಬೆಂಗಳೂರು ಸೆಂಟ್ರಲ್ ಇದೆ. ಅದ್ರ ಸ್ವಲ್ಪ ಈ ಕಡೆ ಮಣಿಪಾಲ್ ಹಾಸ್ಪಿಟ್ಲಿಂದ ಕೆಳಗಡೆಗೆ ಒಂದು ಗೌರ್ಮೆಂಟ್ ಹಾಸ್ಟ್ಲಿದೆ. ಅದಕ್ಕೆ ಹೊಂದ್ಕೊಂಡಂತೆ ಒಂದು ಶೀಟ್ ಹಾಕಿರ್ತಕ್ಕಂಥ ಒಂದು ಮನೆ ಇತ್ತು. ಅದೊಂದು ಅಡ್ಡ. ಅದು ಯಾವಾಗ ಇವರೆಲ್ಲ ಒಂದು ಒಂದು ಎಂಟು ಹತ್ತು ಎಂಟೊಂಬತ್ತು ಗಂಟೆಗೆಲ್ಲ ಒಂದು ಸೇರ್ಕೊಳ್ಳೋದು, ಒಳಗಡೆ ಎಲ್ಲ ಇಸ್ಪೀಟ್ ಆಡುವಂಥ ಕಾರ್ಯಕ್ರಮಕ್ಕೂ ಅದು ನೋಡಿದ್ರೆ ಮಾತ್ರ ಅದು ಹಾಸ್ಟ್ಲಿಗೆ ಸೇರ್ಕೊಳ್ಳೋದೇನು ಒಂದು ಕಾಣಿಸ್ತದೆ. ಬಟ್ ಅದಕ್ಕೆ ಸಪ್ರೇಟ್ ಎಂಟ್ರಿ ಇದೆ, ಅದಕ್ಕೆ ಯಾರಿಗೂ ಗೊತ್ತಾಗೋದಿಲ್ಲ ಒಳಗಡೆ ಇದು ಮಾಡ್ತಾರೆ ಅಂದ್ಬಿಟ್ಟು ಅಂತ.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ಅಷ್ಟೊತ್ತಿಗೆ ಏನಾಗಿತ್ತು, ಈ ಜಲ್ಲಿ ವೆಂಕಟೇಶ್ವನಿಗೂ ಇವನಿಗೂ ಭಾಳ ಅರಸಯ್ಯನಿಗೂ ಭಾಳ ಅತಿರೇಕಕ್ಕೆ ಹೋಗ್ಬಿಟ್ಟಿತ್ತು.
ಓಕೆ.
ಅವನ ಹುಡುಗರುಗಳು ಇವನ್ ಹುಡುಗ ಹುಡುಗರುಗಳು ಹೊಡೆದ್ಬಿಟ್ಟಿದ್ರು, ಇವನ್ ಹುಡುಗರುಗಳು ಅವನ ಹುಡುಗರುಗಳು ಹೊಡೆದ್ಬಿಟ್ಟಿದ್ರು.
ಓಕೆ.
ಹುಡ್ಕಾಡ್ ಕುಡ್ಕೊಂಡು ಹುಡುಕಾಡ್ಕೊಂಡು ಸಾಯಿಸಿರ್ಲಿಲ್ಲ, ಯಾರನ್ನು ಮರ್ಡರ್ ಮಾಡಿರಲಿಲ್ಲ, ಬರೀ ಗಲಾಟೆಗಳಾಗೋಗ್ಬಿಟ್ಟಿತ್ತು.
ಓಕೆ.
ಆವಾಗ ಇವರೆಲ್ಲ ಇವನಿಗೆ ಹೇಳೋಕೆ ಶುರು ಮಾಡಿದ್ರು, ನಿನ್ಗೆ ಇವನು ಇವ್ನು ಫೀಲ್ಡ್ ಫೀಲ್ಡಿಂಗ್ ಮಾಡ್ತಾವನೆ, ಎಲ್ಲ ಇನ್ಫಾರ್ಮೇಷನ್ ಕೊಡ್ತಾವನೆ, ಅವನು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾನೆ, ಎಲ್ಲ ಕೊ ಇದೆಲ್ಲ ಕ ಪೂರ್ಣ ಪ್ರಮಾಣದಲ್ಲಿ ಅವ್ರವ್ರು ನಡೀತಾ ಇತ್ತು ಅರಸಯ್ಯ ಮತ್ತು ಒಂದು.
ಹ್ಞೂ
ಅದ್ರ ಮಧ್ಯೆ ಏನಾಗಿತ್ತು, ಇವ್ರ ಮಧ್ಯೆನೂ ಸಹ ಅಲ್ಯೂಮಿನಿಯಂ ಬಾಬು ವರ್ಸಸ್ ಇವನಿಗೂ ಭಾಳ ಇದು ನಡೀತಾ ಇತ್ತು. ಯಾರ್ದು?
ಅರ್ಸಯ್ಯ.
ಜಲ್ಲಿ ಜಲ್ಲಿ ವೆಂಕಟೇಶ್ಗೆ.
ಓ, ಇವರು ಫ್ರೆಂಡ್ಸ್ ಅಲ್ವಾ ಬೇಸಿಕಲಿ? ಅಂದರೆ ಒಂದೇ ಇವ್ರದ್ದು ಕಿತ್ತೋಗಿತ್ತು.
ಇವ್ರದ್ದು ಕಿತ್ತೋಗಿತ್ತು, ಇವ್ರದ್ದು ಕಿತ್ತೋಗಿತ್ತು.
ಹಾಂ
ಆಮೇಲೆ ಏನಾಗೋಯ್ತು, ಅವ್ರ ಮಧ್ಯೆ ಅವರಿಬ್ರು ಗಲಾಟೆಗಳು ನಡೀತಾ ಇದೆ, ಅದು ಇದೆಲ್ಲ ನಡೀತಾ ಇದೆ ಅಂತ ಅಂದ್ಬಿಟ್ಟು ಅಂತ ನಡಿ ಗೊತ್ತಿತ್ತಲ್ಲ ಇವನಿಗೆ. ಇವನು ಈಗಾಗಲೇ ರಿಫ್ಟ್ ಆಗಿತ್ತಲ್ಲ ಇವ್ರ ಮಧ್ಯೆ, ಅವರಿಬ್ಬರ ಮಧ್ಯ ಈ ಜಲ್ಲಿ ವೆಂಕಟೇಶ ಮತ್ತು ಅಲ್ಯೂಮಿನಿಯಂ ಬಾಬು ಈ ಅಡ್ವಾಂಟೇಜ್ ತಗೊಬಿಟ್ಟ ಅವನು.
ಜಲ್ಲಿ ವೆಂಕಟೇಶ ಮತ್ತು ಅಲ್ಯೂಮಿನಿಯಂ ಬಾಬು. ಯಾರು? ಅರಸಯ್ಯ.
ಹಾಂ, ಇವನು ಅಲ್ಯೂಮಿನಿಯಂ ಬಾಬು ಒಂದು ದಿವಸ ಎಲ್ಲ ನೋಡ್ದ, ಕೇಳ್ಕೊಂಡೆ, ಎಲ್ಲ ಇಸ್ಪೀಟಾಡ್ತಾ ಕುಂತಿದ್ದಾರೆ, ಒಂದು ಐದಾರು ಜನ ಇದ್ದಾರೆ ಅಷ್ಟೇ, ಒಳಗಡೆ ಏಳು ಜನ ಕೂತ್ಕೊಂಡಿದ್ದಾರೆ.
ಓಕೆ, ಹಾಂ,
ಇವನು ಕಿಟಕಿ ಕಡೆ ಬ ಕೂತ್ಕೊಂಡಿದ್ದಾನೆ, ಇವನು ತಲೆ ಹಾಕೊಂಡು ಅಂತ ಇನ್ಫಾರ್ಮೇಷನ್ ಅಲ್ಯೂಮಿನಿಯಂ ಬಾಬು ಕಲೆಕ್ಟ್ ಮಾಡ್ಕೊಂಡ. ಹಂಗಂದು ಅದೇ ಆ ಕಡೆ ಸೈಡಲ್ಲಿ ರೈಟ್ ಸೈಡಿಂದ ಹಾಸ್ಟೆಲ್ ಕಡೆಯಿಂದನೇ ಅಲ್ಲಿ ಬಂದು ಹಂಗೆ ನಿಲ್ಲಿಸ್ಕೊಂಡಿದ್ದೆ. ಡಬ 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 ಬಂದಿದ್ದಾರೆ, ಬಾಗಿಲು ನೂಕಿದ್ರು. ಬಾಗಿಲು ನೂಕಿದ ತಕ್ಷಣವೇ ಅಲ್ಲೇ ಕಡ್ದು ಹಾಕ್ಬಿಟ್ರು ಅವನಿಗೆ.
ವೆಂಕಟೇಶನ.
ಹಾಂ, ಜಲ್ಲಿ ವೆಂಕಟೇಶ್ನ ಅಲ್ಲೇ ಆ ರೂಮ್ ಒಳಗಡೆನೆ, ಈಚೆಗೆ ಬರೋಕೆ ಬಿಡಲೇ ಇಲ್ಲ.
ಓಕೆ, ಹ್ಞೂ
ಉಳಿದವ್ರೆಲ್ಲ ದಬ ದಬನೆಲ್ಲ ಈಚೆ ಬಂದ್ಬಿಡ್ತಾರೆ, ಕಡ್ದ್ಬಿಟ್ಟು ಓಡೋ ಓಡೋಗ್ಬಿಟ್ಟ ಪೂರ್ತಿ.
ಶ ಹ್ಞೂ ಹ್ಞೂ ಏನು ಸರಿ ಮರ್ಡರ್ ಮಾಡೋಕ್ಕೆ ಏನು ಕಾರಣ?
ಅಂದರೆ ಇವರೆಲ್ಲ ಆಗಲೇ ಈ ಒಂದು ಇದು ಏನು ಎಲೆಕ್ಷನ್ ನಾನು ನಿಂತ್ಕೋತೀನಿ ನಾನು ನಿಂತ್ಕೋತೀನಿ, ಯಾವ ಜಾಗದಲ್ಲಿ ನಿಂತ್ಕೋತೀನಿ, ಯಾವ ಯಾವ ಕಾರ್ಪೊರೇಟರ್ ವಾರ್ಡ್ಗಳಲ್ಲಿ ನಿಂತ್ಕೋತೀನಿ ಅಂತ ಅನ್ನುವಂಥದ್ದು ಬೇಕಲ್ಲ, ಅದೊಂದು. ಎರಡನೇದು, ಅವ್ರ ಹುಡುಗರುಗಳಿಗೆ ಗಲಾಟೆಗಳು ಮಾಡ್ಕೋತಿದ್ರು. ಇವನು ಅಲ್ಯೂಮಿನಿಯಂ ಬಾಬು ಹುಡುಗರುಗಳಿಗೆ ಗಲಾಟೆ ಮಾಡ್ಕೋತಿದ್ರು, ಜೊತೆಯಲ್ಲಿ ಈ ಜಲ್ಲಿ ವೆಂಕಟೇಶ್ನ ಹುಡುಗರುಗಳು ಸಣ್ಣ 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 ಗಲಾಟೆಗಳು ಎರಡು ಮೂರು ಕಡೆ ಚೇಸ್ ಮಾಡಿರೋದು. ಒಂದ್ಸರಿ ಮುತ್ತತ್ತಿನ ಗಲಾಟೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಎರಡೂ ಗುಂಪಿನವ್ರು ಹೋದಾಗ ಎರಡೂ ಗಲಾಟೆಗಳು ಸಿಗಾಕೊಂಡು ಅಲ್ಲಿಂದ ಕನಕಪುರದಲ್ಲಿ ಕೇಸ್ ರಿಜಿಸ್ಟರ್ ಆಗಿತ್ತು ಅವ್ರು ಹೊಡೆದಾಟ ಮಾಡ್ಕೊಂಡಿದ್ದಕ್ಕೆ, ಅಲ್ಯೂಮಿನಿಯಂ ಬಾಬು ಮತ್ತು ಈ ಜಲ್ಲಿ ವೆಂಕಟೇಶ್ನ ಹುಡುಗರುಗಳು ಅಲ್ಲಿ ಕಾರ್ಗಳೆಲ್ಲ ಹೋಗಿ ಗುದ್ದಿ ಡಿಕ್ಕಿ ಹೊಡೆದು ಆ ಸಿ ಸಿ ಟಿ ವಿ ಫುಟೇಜಲ್ಲಿ ಸಿಕ್ಕಿ ಅದೆಲ್ಲ. ಆಮೇಲೆ ನಮ್ಮ ಇವರು ಸಿದ್ದೇಗೌಡ ಅಂತ ಅಲ್ಲಿ ಇನ್ಸ್ಪೆಕ್ಟ್ರ್ ಇದ್ದರು. ಆವಾಗ ಅವ್ರು ಯಾರ್ಯಾರು ಅಂತೇಳಿ, ಯಾವ ವೆಹಿಕಲ್ ಯಾವ ಅಂತೇಳಿ ಇವ್ರನ್ನೆಲ್ಲ ತಗೊಂಡೋಗಿ ಚೆನ್ನಾಗಿ ದಬ್ಬಿದ್ರು, ತಗೊಂಡೋಗ್ಬಿಟ್ಟು ಹಾಕಿ ಅಲ್ಲಿ ಕೇಸ್ ರಿಜಿಸ್ಟರ್ ಮಾಡಿದರು. ಆ ಮಟ್ಟಕ್ಕೆಲ್ಲ ಅವರಲ್ಲೂ ವೈರತ್ವಗಳಿದ್ಬಿಟ್ಟಿತ್ತು ಹುಡುಗರುಗಳ ಮಧ್ಯೆ ಎಲ್ಲ. ಹಿಂಗಿದ್ದಾಗ ಇವನೇ ಎಲ್ಲ ಮಾಡಿಸ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಏನು ಮಾಡ್ಬಿಟ್ಟ, ಅಲ್ಲಿ ಇವನನ್ನ ಕಲಾಸ್ ಮಾಡ್ಬಿಟ್ಟ.
ಸೊ ಅಲ್ಲಿ ಜಲ್ಲಿ ವೆಂಕಟೇಶನ್ ಫೋಟೋ
ಅಲ್ಲಿಗೆ ಜಲ್ಲಿ ವೆಂಕಟೇಶಂದು ನನ್ನ ಲೆಕ್ಕ ಜಲ್ಲಿಯಾಗಿ ಹೋಗ್ಬಿಟ್ಟ ಆತಗೆ. ಹಾಂ, ಆಮೇಲೆ ಏನು ಅಂತ ಏನು ಮಹಾನ್ ಒಬ್ಬ ಇವನು ನೇತಾರ ಸತ್ತೋಗ್ಬಿಟ್ಟ ಅನ್ನುವಂಥದ್ದು ಏನಿರಲಿಲ್ಲ. ಆದರೆ ಆ ಭಾಗದಲ್ಲಿ ಜಿ ಎಮ್ ಕಾಲೋನಿ ಅಂತಿದೆ, ಆ ಭಾಗದಲ್ಲಿ ಸ್ವಲ್ಪ ಸಹಾಯ ಎಲ್ಲ ಮಾಡ್ತಿದ್ದ. ಏನಾದರೂ ಏನಾರ ಬೇಕೇ ಬೇಕಲ್ಲ, ಪೊಲಿಟಿಕಲ್ ಪಾರ್ಟಿಗಳೇನಾದರೂ ಸಹಾಯ ಮಾಡಲಿ ಜನ ನಂಬಲ್ರು, ಅವ್ರು ಓಟ್ ಹಾಕಲ್ರು. ಇವ್ನು ಕೇಳಿದಾಗ ಇವನು ಪರವಾಗಿ ಇರುವುದಿಲ್ಲ. ಆ ಕೆಲಸಗಳೆಲ್ಲ ಅಲ್ಲಿ ಮಾಡ್ತಿದ್ದ ಅವನು. ಅವನು ಒಬ್ಬ ಹೊಟ್ಟೋದ. ಅಲ್ಯೂಮಿನಿಯಂ ಬಾಬು ಹಂಗೆ ಉಳ್ಕೊಂಡಿದ್ದ. ಆಮೇಲೆ ಅಲ್ಯೂಮಿನಿಯಂ ಬಾಬು ಅವನು ಅವನು ಮರ್ಡರ್ ಆಗೋದಕ್ಕೆ ಹಲವಾರು ಕಾರಣಗಳಿದ್ದವು. ಅವನು ಯಾವುದೋ ಒಂದು ಹುಡುಗಿ ಬಿಟ್ಟಿದ್ದಂತೆ ಮದುವೆ ಮಾಡಿಕೊಂಡು ಅವ್ರ ಕಡೆಯವರು ಹೊಡೆದಿದ್ದಾರೆ. ಆಮೇಲೆ ಇಲ್ಲ ಅವನಿಗೂ ಮತ್ತು ಇವನಿಗೆ ಮತ್ತೆ ಇದಿತ್ತು, ರಿಫ್ಟ್ ಇತ್ತು ಅರ್ಸೈನ್ಗೆ, ಅರ್ಸೈನ್ ಮಧ್ಯೆ ರಿಫ್ಟ್ ಇತ್ತು, ಅವನು ಹೊಡೆದ್ಬಿಟ್ಟು ಅವನೇ ಅಲ್ಯೂಮಿನಿಯಂ ಬಾಬುಗೆ ಅಂತ.
ಅರಸಯ್ಯನ ಮಧ್ಯೆ. ಹಾಂ,
ಈ ಎಲ್ಲ ಇದು ಒಂಥರ ಕನ್ಫ್ಯೂಷನ್ ಸ್ಟೇಟಸ್ ಇದು. ಯಾರು ಯಾರು ಹೊಡೆದವ್ರೆ, ಇಲ್ಲ ಜಲ್ಲಿ ವೆಂಕಟೇಶ್ ಹುಡುಗರುಗಳೆಲ್ಲ ಸೇರಿಕೊಂಡು ಮತ್ತೆ ಏನಾರ ಹೊಡೆದ್ಬಿಟ್ಟ ಅಂತ ಅಂದ್ಬಿಟ್ಟು ಅವ್ರು ಹೊಡೆದ್ಬಿಟ್ಟವ್ರ ಅಂತ. ಆಮೇಲೆ ಅವ್ರು ಹೇಳಿದ್ರು ಎಲ್ಲ ರಿಯಲ್ ಆಗಿ ಏನು ಅಂತ. ನಮ್ಮ ಅಲ್ಯೂಮಿನಿಯಂ ಬಾಬು ಹೊಡೆದಾಕವನಲ್ಲ, ಹೊಡೆದಿದ್ನಲ್ಲ, ಅದೇ ಅದೇ ಕೆಲವಷ್ಟು ಹುಡುಗರುಗಳು ಯಾರು ಅಲ್ಯೂಮಿನಿಯಂ ಬಾಬು ಹುಡುಗರುಗಳಿದ್ರಲ್ಲ, ಜಲ್ಲಿ ವೆಂಕಟೇಶ್ ಹುಡುಗರುಗಳು, ಅವರೇ ಹೊಡೆದು ಬಿಸಾಕಿದ್ರು ಅವನಿಗೆ.
ಯಾರು ಹೊಡೆದಿದ್ದು ಸರ್ ಅವನಿಗೆ? ಜಲ್ಲಿ ವೆಂಕಟೇಶ್ ಹೊಡೆದ್ರು. ಹ್ಞೂ, ಹೌದಾ, ಓಕೆ.
ಮುಗಿದಾದ್ಮೇಲೆ ಇನ್ನು ಯಾರು ಉಳ್ಕೊಂಡ್ರು, ಇವನು ಒಬ್ಬನೇ ಉಳ್ಕೊಂಡವನು.
ಅವನಿಗೆ ಎಲ್ಲಿ ಹೊಡೆದ್ರು ಸರ್ ಅಲ್ಲಿ ಬಾಬುಗೆ?
ಇಲ್ಲೇ ಇದ್ರ ಹತ್ರ ಹೊಡೆದ್ರು, ನಮ್ಮ ಏರಿಯಾದಲ್ಲಿ ಹೊಡೆದಿಲ್ಲ. ಯಾವುದೋ ಒಂದು ಜಾಗ ಇದೆ, ನಾನು ಹೇಳ್ತೀನಿ, ಮರ್ತ್ಕೊಬಿಟ್ಟಿದ್ದೀನಿ ಅದ್ರ ಹೆಸರು. ಈ ಕಡೆ ಮಡಿವಾಳದ ಹತ್ರ ಹೊಡೆದಾಕಿದ್ರು, ನಮ್ಮ ಏರಿಯಾದಲ್ಲಿ ಹೊಡೆದಿಲ್ಲ ಅವನಿಗೆ. ಆಮೇಲೆ ಆ ಅವರವರೇ ವೈರತ್ವಗಳಿತ್ತಲ್ಲ, ಅವ್ನಿಗೆ ಇವ್ನು ಹೊಡೆದ್ಬಿಟ್ಟ ಅಂತ ಆವಾಗ ಹುಡುಗರುಗಳೇ ಹೊಡೆದಾಕ್ಬಿಡ್ತಾರೆ.
ಓಕೆ ಓಕೆ
ಅದಾದ್ಮೇಲೆ ಉಳ್ಕೊಂಡವನು ಒಬ್ಬನೇ ಒಬ್ಬ ಅರಸಯ್ಯ.
ಅರಸಯ್ಯ. ಹ್ಞೂ.